ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾವು ಮಾಡ್ತಾ ಇರುವ ವ್ಯಾಪಾರದ ಸ್ಥಳ, ಬಿಸ್ನೆಸ್ ಏರಿಯಾ, ನಾವು ನಮ್ಮ ವ್ಯಾಪಾರ ಸ್ಥಳದಲ್ಲಿ ನಮಗೆ ವ್ಯಾಪಾರ ಚೆನ್ನಾಗಿ ಆಗ್ತಾಯಿತ್ತು ಮೊದಲು, ಈಗ ಯಾಕೋ ವ್ಯಾಪಾರನೇ ಆಗ್ತಾಯಿಲ್ಲ, ನಿಂತೋಗಿದೆ, ಯಾರು ಕಣ್ಬೀಳ್ತೋ, ಯಾರು ದೃಷ್ಟಿ ಆಯಿತೋ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಈ ಒಂದು ಸುಲಭವಾದ ಒಂದು ತಂತ್ರ ಮಾಡಿ ಅಲ್ಲಿ ನಿಮಗೆ ನಿಮ್ಮ ಅಂಗಡಿ ಮೇಲೆ, ನಿಮ್ಮ ಮೇಲೆ ಬೀಳ್ತಾ ಇರೋ ಕಣ್ಣು ದೃಷ್ಟಿಯನ್ನು ತೆಗೀತದೆ. ಜೊತೆಗೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಮೇಲೆ, ನಿಮ್ಮ ಅಂಗಡಿ ಮೇಲೆ ವ್ಯಾಪಾರ ಸ್ಥಳದಲ್ಲಿ ಆಗ್ತಾ ಇರುವಂಥ ನಷ್ಟವನ್ನು ತಪ್ಪಿಸ್ಕೋಬೋದು. ಇದು ಯಾವ ರೀತಿ ಅಂತ ಹೇಳಿದ್ರೆ, ನಮಗೆ ಇದನ್ನ ಮಾಡಬೇಕಾದ ದಿನ ನೀವು ಬಂದು ಮಂಗಳವಾರ, ಶನಿವಾರ ಇಲ್ಲ ಭಾನುವಾರ, ಈ ಮೂರು ದಿನದಲ್ಲಿ ಮಾಡ್ಬೋದು. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಮಾಡ್ತಿರೋ ವ್ಯಾಪಾರ ಸ್ಥಳದಲ್ಲಿ ನಮಗೆ ವ್ಯಾಪಾರ ಆಗ್ತಾಯಿಲ್ಲ, ಕಣ್ಣು ದೃಷ್ಟಿ ಬಿದ್ದಿದೆ, ಸಮಸ್ಯೆ ಆಗ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಿಮ್ಗೆ ಅನಿಸಿದ್ರೆ, ಇಲ್ಲ ನಿಮ್ಮ ವ್ಯಾಪಾರ ಡೌನ್ ಆಗ್ತಾಯಿದೆ, ಹೌದು ನಿಜ ಅಂತ ಅನ್ಸಿದ್ರೆ, ನೀವು ಈ ತಂತ್ರ ಮಾಡಿ ನೋಡಿ, ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ನಿಮ್ಗೊಂದು ಎರಡು ತಂತ್ರ ಕೊಡ್ತೀರಿ, ಅದರಲ್ಲಿ ಎರಡು ತಂತ್ರನ ಮಾಡ್ಕೋಬೋದು, ಇಲ್ಲ ಒಂದು ತಂತ್ರ ಮಾಡ್ಬೋದು. ನೀವು ವ್ಯಾಪಾರ ಮಾಡ್ತಾ ಇರೋ ಸ್ಥಳದಲ್ಲಿ ವಾಯುವ್ಯ ಮೂಲೆಯಲ್ಲಿ ಏನು ಮಾಡ್ಬೋದು, ಅಲ್ಲಿ ಒಂದು ಗಾಜಿನ ಗ್ಲಾಸ್ನಲ್ಲಿ ಮುಕ್ಕಾಲು ಭಾಗ ಉಪ್ಪು, ಸ್ವಲ್ಪ ಗ್ಯಾಪ್ ಫುಲ್ ಬೇಕಾದ್ರೆ ಹಾಕ್ಬೋದು. ಅದು ಗಾಜು ಮೇ ಗಾಜು ಗ್ಲಾಸ್ ಮೇಲೆ ಡಿಪೆಂಡು. ಒಂದು ಇನ್ನೂರು ಎಮ್ ಎಲ್ ಗ್ಲಾಸ್ ಆದರೆ ಒಂದು ಮುಕ್ಕಾಲು ಭಾಗ ಹಾಕಿ, ನೂರು ಎಮ್ ಎಲ್ ಗ್ಲಾಸ್ ಎಲ್ಲ ಆದರೆ, ಗಾಜಿನ ಗ್ಲಾಸ್ ಆದರೆ ಒಂದು ಫುಲ್ ಹಾಕಿ, ಒಂದು ದೊಡ್ಡ ಗ್ಲಾಸ್ ಇನ್ನೂರೈವತ್ತು ಎಮ್ ಎಲ್ ಆದರೆ ಒಂದು ಮುಕ್ಕಾಲು ಭಾಗ ಉಪ್ಪು ಸಾಕು. ಈ ರೀತಿ ಗ್ಲಾ ಗಾಜಿನ ಗ್ಲಾಸಿನಲ್ಲಿ ಮುಕ್ಕಾಲು ಭಾಗ ಉಪ್ಪು, ಜೊತೆಗೆ ಅದರೊಳಗೆ ಐದು ಲವಂಗ, ಐದು ಉಂಡೆ ಮೆಣಸು ಹಾಕ್ಬಿಟ್ಟು ಇಟ್ಬಿಟ್ರು ಸಾಕು ನಾವು ಜಾಗದಲ್ಲಿ. ಇದನ್ನ ನಾವು ಏನು ಮಾಡಬೇಕು ನೆಕ್ಸ್ಟು ಇಟ್ಟಾದಮೇಲೆ ಅಂತ ಹೇಳಿದ್ರೆ, ಈಗ ನೀವು ಮಂಗಳವಾರ ಇಟ್ಟಿದ್ದೀರಾ ಅಂತ ಅಂದ್ಕೊಂಡ್ರೆ ನೆಕ್ಸ್ಟು ಮಂಗಳವಾರ ಅದನ್ನ ಚೇಂಜ್ ಮಾಡಬೇಕು. ಅದನ್ನ ಚೇಂಜ್ ಮಾಡದೆ ಹೊಸದಾಗಿ ಪುನಃ ಉಪ್ಪು ಹಾಕ್ಬಿಟ್ಟು ಪುನಃ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಅದಕ್ಕೆ ಐದು ಲವಂಗ, ಐದು ಉಂಡೆ ಮೆಣಸು ಹಾಕಿ ಇಟ್ಟರೆ ನಮ್ಮ ಮೇಲೆ ಬೀಳ್ತಾ ಇರೋ ದೃಷ್ಟಿನ ಅದು ಎಳ್ಕೊಂಡು ನಮಗೆ ಪ್ರಾಬ್ಲಮ್ಮು ಆಗ್ದಂಗೆ ಆಗುತ್ತೆ. ನಮ್ಮ ಅಂಗಡಿ ಮೇಲೆ ಬೀಳ್ತಾ ಇರೋ ದೃಷ್ಟಿನ ಸಮೇತ ಅದು ಎಳ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಅಂಗಡಿ ಮೇಲೆ, ನಮ್ಮ ಮೇಲೆ, ವ್ಯಾಪಾರದ ಸ್ಥಳಗಳಲ್ಲಿ ಬೀಳ್ತಾ ಇರೋ ದೃಷ್ಟಿನ ತಪ್ಪಿಸ್ಕೋಬೋದು. ಈ ರೀತಿ ತಪ್ಪಿಸ್ಕೊಂಡು ನಾವು ಬಿಸ್ನೆಸ್ನ ಚೆನ್ನಾಗಿ ಮಾಡ್ಕೋಬೋದು. ಏಕೆಂದರೆ ಮನುಷ್ಯ ಕಣ್ಣಿಗೆ ಮರನೇ ಮುರಿತದೆ ಅಂತ ಗಾದೆ ಇದೆ. ಹಾಗಾಗಿ ಈ ಸಣ್ಣ ಸಣ್ಣ ತಂತ್ರಗಳನ್ನ ಮಾಡೋದ್ರಿಂದ ನಮಗೆ ದೊಡ್ಡ ರಿಸಲ್ಟ್ ಬರುತ್ತೆ. ಜೊತೆಗೆ ನೀವೇನು ಮಾಡ್ಬೋದು ಪುನಃ ನಮಗೆ ಅಂತ ಹೇಳಿದ್ರೆ, ಒಂದು ನಿಂಬೆಹಣ್ಣು. ಈಗ ನಮ್ಮ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ತೀವಿ ಟೈಮಲ್ಲಿ, ಕ್ಲೋಸ್ ಮಾಡೋ ಟೈಮಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಈಗ ಇನ್ನೊಂದು ಕ್ವಶನಲ್ಲಿ ಏನಂದರೆ, ಈಗ ಮಂಗಳವಾರ ಮತ್ತೆ ಹೇಳಿದ್ರೆ ಶನಿವಾರ, ಶನಿವಾರ ಮಾಡಿದ್ರೆ ನೆಕ್ಸ್ಟ್ ಶನಿವಾರ ಚೇಂಜ್ ಮಾಡಿ. ಇಲ್ಲ ನಮಗೆ ವಾರ ವಾರ ಮಾಡೋಕ್ಕಾಗಲ್ಲ ಅಂದರೆ ಅಮಾವಾಸ್ಯೆಗೆ ಒಂದ್ಸರಿ, ಹುಣ್ಣಿಮೆಗೆ ಒಂದ್ಸರಿ ಬೇಕಾದ್ರೆ ಹಂಗೂ ಚೇಂಜ್ ಮಾಡ್ಕೋಬೋದು. ಅಲ್ಲೇ ಇರುತ್ತೆ ಅಂಗಡೀಲಿ, ದೃಷ್ಟಿ ಎಲ್ಲ ಅದು ಎಳ್ಕೊತಾ ಇರ್ತದೆ, ಆಮೇಲೆ ಚೇಂಜ್ ಮಾಡಿ ಹೊಸ್ದಾಗಿ ಇಟ್ಟರಾಯ್ತು. ಈಗ ಅಂಗಡಿಗೆ ವ್ಯಾಪಾರ ಮಾಡ್ತಾಯಿದ್ದೀವಿ, ಇವತ್ತು ನಮಗೇನೋ ಡೌಟ್ ಆಗ್ತಾಯಿದೆ, ದೃಷ್ಟಿ ಆಗಿರ್ಬೋದು ಅಂತ ಅನ್ನಿಸ್ತಾಯಿದೆ ಅಂತ ಹೇಳಿದ್ರೆ, ನೀವು ಅದರಲ್ಲಿ ಇನ್ನೊಂದು ತಂತ್ರ ಮಾಡ್ಕೊಬೋದು ನಿಂಬೆಹಣ್ಣಿಂದ. ಏನಿಲ್ಲ, ಒಂದು ನಿಂಬೆಹಣ್ಣು ತಗೊಂಡು ಅದಕ್ಕೆ ನಿಂಬೆಹಣ್ಣನ್ನು ಇಟ್ಕೊಂಡು ಕೈಲಿ ಅದರ ಮೇಲೊಂದು ಕರ್ಪೂರ ಇಟ್ಟು ಕರ್ಪೂರನ ಕಸಿ ನೀವು ಅಂಗಡಿ ಏನಿದೆ ಅಂಗಡಿ ಒಳಗಡೆ ವ್ಯಾಪಾರ ಸ್ಥಳದೆಲ್ಲ ಅದ್ರೊಳಗಡೆ ಎಲ್ಲ ಇಟ್ಕೊಂಡು ಕೈ ಇಟ್ಕೊಂಡು ರೌಂಡ್ ಹೊಡ್ ಒಂದು ರೌಂಡ್ ಬಂದು ಒಳಗಡೆ ಯಾರ್ದ ಕಣ್ಣು ದೃಷ್ಟಿ ಬಿದ್ದಿದೆ ಎಲ್ಲ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿಲ್ಲದೆ ಇರೋದು ಕಣ್ಣು ದೃಷ್ಟಿ ಬಿದ್ದಿರೆಲ್ಲ ಸುಟ್ಟು ಭಸ್ಮ ಆಗಲಿ ಅಂತ ಕೇಳಿಕೊಂಡು ನೀವೇನು ಮಾಡಬೇಕು, ನಿಮ್ಮ ಅಂಗಡಿ ಬಾಗಿಲಿಗೆ ಬಂದು ಮೂರು ಸರಿ ಇಳೆ ತೆಗೆದು ಕರ್ಪೂರನ ಸೈಡಿಗೆ ಇಟ್ಟು ಆ ನಿಂಬೆಹಣ್ಣು ಎಡಗಾಲಲ್ಲಿ ತುಳಿದು ಹೊಡೆದಾಕಿ ಎರಡು ಹೋಳಾಗುತ್ತೆ, ಆಚೆ ಒಂದು ಈಚೆ ಬಿಸಾಕಿದ್ರೆ. ಇದನ್ನ ಡೈಲಿ ಮಾಡಬೇಕು ಅಂತಿಲ್ಲ, ವಾರಕ್ಕೆ ಒಂದ್ಸರಿ ಮಾಡಿದ್ರು ಸಹ ಬೆಟರ್ ಓಕೆ. ಇಲ್ಲ ನಿಮ್ಗೆ ಆಗ್ತಾ ಇಲ್ಲ ಅಂತಂದರೆ ತಿಂಗ್ಳಿಗೆ ಒಂದ್ಸರಿನಾದ್ರು ಮಾಡ್ಕೋಬೋದು. ಮಾಡ್ಕೊಂಡ್ರೆ ಅಲ್ಲಿರೋ ಆಗ್ತಿರೋ ನೆಗೆಟಿವಿಟಿ ದೃಷ್ಟಿ ಕಮ್ಮಿ ಆಗ್ತಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಚಿಕ್ಕ ಚಿಕ್ಕದು ಕೆಲಸ ನೀವು ಮಾಡ್ಕೋಬೋದು, ಇದಕ್ಕೇನು ದೊಡ್ಡದಾಗಿ ಸಾವಿರಾರು ರೂಪಾಯಿ ಖರ್ಚಾಗಿ ಬರೋಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೀವು ನಿಮ್ಮ ಅಂಗಡಿ ಮೇಲೆ, ನಿಮ್ಮ ಮೇಲೆ ವ್ಯಾಪಾರ ಸ್ಥಳದಲ್ಲಿ ಬಿದ್ದಿರುವ ದೃಷ್ಟಿಯನ್ನು ತಕ್ಕೊಬೋದು. ಆ ರೀತಿ ಮಾಡೋದ್ರಿಂದ, ಈ ಚಿಕ್ಕ ಚಿಕ್ಕ ತಂತ್ರಗಳನ್ನ ಮಾಡೋದ್ರಿಂದ ನಮಗೆ ದೊಡ್ಡದಾಗಿ ರಿಸಲ್ಟ್ ಬರುತ್ತೆ, ಯಾವುದೇ ಸಮಸ್ಯೆಗಳಾಗಲ್ಲ, ಪ್ರಾಬ್ಲಮ್ ಆಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ವಿಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ Shri Venkatesh Guruji ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.